Hello hi, welcome back to my channel. ಇದು Nethra vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದರೆ ಸಾಹಿತ್ಯಗೆ ರಜಾ ಇತ್ತು, ಕ್ರಿಸ್ಮಸ್ ಹಾಲಿಡೇಸ್ ಬಂದಿದ್ದರಿಂದ ಹಾಲಿಡೇಸ್ಗೆ ಹೋಗೋಣ ಅಂತೇಳಿ ತುಂಬ ದಿನದ ಪ್ಲ್ಯಾನ್ ಇತ್ತು. ಹಾಗಾಗಿ ನಾವು ಇವತ್ತು ಹೊರಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಿಂದಿನ ದಿನದ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಇದರ ತಯಾರಿ ಹೇಗಿತ್ತು ಅಂತೇಳಿ. ನಿನ್ನೆ ಅಷ್ಟು ತಯಾರಿ ಮಾಡಿಕೊಂಡ್ರೂ ಕೂಡ ನನಗಿನ್ನೂ ಬೇಕಾದಷ್ಟು ಸಾಕಷ್ಟು ಕೆಲಸಗಳಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿರೋದು ನನಗಿದು ತುಂಬ ವರ್ಷಗಳ ಕನಸು. 5 ವರ್ಷದ ಹಿಂದೆ ನಾನು ಒಂದು ಹರಕೆ ಕೂಡ ಮಾಡ್ಕೊಂಡಿದ್ದೆ. ಆವಾಗಲಿಂದನೂ ಕೂಡ ನಾವು ಹೋಗಲಿಕ್ಕೆ ಆಗಿರಲಿಲ್ಲ. ಯಾವುದೇ ಒಂದು ಟೆಂಪಲ್ಗಾದ್ರೂ ಕೂಡ ದೇವರು ತಾನಾಗೆ ನಮಗೆ ಅವಕಾಶನ ಕೊಟ್ಟು ಕರೆಸ್ಕೋಬೇಕಾಗತ್ತೆ. ನಾವು ಅಂದ್ಕೊಂಡ್ರೆ ಅದು ಆಗೋದೇ ಇಲ್ಲ. ಇನ್ನು ಇವ್ರು ಬಂದು ನಮ್ಮ ಮನೆಗೆ ಹೊಸ ಮೆಂಬರು. ಇದು ಗರ್ಲ್ ಕ್ಯಾಟ್ ಇರುತ್ತೆ. ಆ್ಯಕ್ಚುಲಿ ಇದು ವರಲಕ್ಷ್ಮಿ ಹಬ್ಬದ ಟೈಮಲ್ಲಿ ಸಿಕ್ಕಿದ್ದು. ಅಂದರೆ ಇಲ್ಲೇ ಮನೆ ಹತ್ರ, ಮನೆ ಮುಂದೆ ಬೀದಿನಲ್ಲೆಲ್ಲೋ ಬಿದ್ದು ಮಿಯೋ ಮಿಯೋ ಅಂತಿತ್ತು. ತುಂಬ ಪುಟ್ಟ ಮರಿ ಇತ್ತು. ಸಾಮಾನ್ಯಕ್ಕೆ ನನಗನ್ಸೋ ಪ್ರಕಾರ ಒಂದು ವಾರದ ಮರಿನೋ ಏನೋ ಅನಿಸುತ್ತೆ. ಅಮ್ಮನಿಂದ ದೂರ ಆಗಿ ಬಂದು ಅಲ್ಲಿ ಬಿದ್ದಿತ್ತು. ಆಮೇಲೆ ತುಂಬಾ ಗಲೀಜಾಗಿತ್ತು. ಎಷ್ಟು ನನಗೆ ತುಂಬಾ ಕರಳು ಚುರುಕಂತು, ಮಿಯೋ ಮಿಯೋ ಅಂತ ಬಿಸಿಲಲ್ಲಿ ಬಿದ್ದು ಅಳ್ತಾ ಇತ್ತದು. ಅದು ಸರಿ ನೋಡಲಿಕ್ಕಾಗಲಿಲ್ಲ ಅಂತ ಹೇಳಿ ನಾನೇನು ಮಾಡಿದೆ, ಅದು ಹೋಗಿ ಎತ್ಕೊಂಡು ಬಂದು ಅದಕ್ಕೆ ಸ್ನಾನ ಎಲ್ಲ ಮಾಡಿಸಿ ಮತ್ತು ಫೀಡೆಲ್ಲ ಮಾಡಿಸಿ ಅದಕ್ಕೆ ಹಾಲು ಕುಡಿಲಿಕ್ಕೂ ಸಹ ಬರ್ತಾ ಇರ್ತಿರ್ಲಿಲ್ಲ, ಅಷ್ಟು ಪುಟ್ಟ ಮರಿ ಇತ್ತು. ಸರಿ ಅಂತೇಳಿ ನಾನೇನು ಮಾಡಿದೆ, ಮಕ್ಕಳಿಗೆ ಶಿರಪ್ ಹಾಕೋದು ಪಿಲ್ಲರ್ ಬರುತ್ತಲ್ವ, ಆ ಪಿಲ್ಲರ್ನ ತೊಗೊಂಡು ಅದರಲ್ಲಿ ಹಾಲನ್ನ ಅದಕ್ಕೆ ಫೀಡ್ ಮಾಡಿಸಿ ಮತ್ತೆ ಒಂದೆರಡು ದಿನ, ಒಂದಿನ ಎರಡು ದಿನ ಇತ್ತು. ಅದಾದಮೇಲೆ ಈ ಮಕ್ಕಳೆಲ್ಲ ಅದನ್ನು ಫಜೀತಿ ಮಾಡಿಬಿಟ್ಟಿದ್ರು. ಬೇರೆ ಮಕ್ಕಳು, ಬೀದಿನಲ್ಲಿರೋರು, ನಮ್ಮ ಮಕ್ಕಳು ಎಲ್ಲ ಸೇರಿಕೊಂಡು. ಅದಾದಮೇಲೆ 2 ದಿನ ಆದಮೇಲೆ ಎಲ್ಲೋ ಒಂಟೆ ಹೋಗ್ಬಿಟ್ಟಿತ್ತು. ಸರಿ ಅಂತ ನೋಡೋಣ ಅಂದರೆ ಸಿಗಲಿಲ್ಲ. ಆಮೇಲೆ 2 ದಿನ ಆದಮೇಲೆ ಮತ್ತೆ ಸಿಕ್ತು ನಮಗದು. ಮತ್ತೆ ಬೀದಿಲಿ ಬಿದ್ದು ಮತ್ತೆ ಅದೇ ಥರ ಗಲೀಜಾಗೋಗಿ ಮತ್ತೆ ಬೇಜಾರಾಯಿತು ನೋಡಿ. ಸರಿ ಅಂತೇಳಿ ಮತ್ತೆ ಕರ್ಕೊಂಡು ಬಂದು ಅದನ್ನು ಸ್ನಾನ ಎಲ್ಲ ಮಾಡಿಸಿ ಮತ್ತೆ ಕ್ಲೀನ್ ಮಾಡಿ ಆಮೇಲೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಇಟ್ಕೊಂಡ್ವಿ. ಮೊದಲನೇ ದಿನ ಬಂದಾಗ ಅದ್ರ ಕಣ್ಣು ತುಂಬಾ ಚೆನ್ನಾಗಿತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ. ಸ್ವಲ್ಪ ಬಾಲ ಎಲ್ಲ ಕಟ್ಟಾಗ್ಬಿಟ್ಟಿತ್ತು ಅದ್ರದ್ದು, ಎಲ್ಲ ಗಾಡಿನೋ ಏನೋ ಹೊಡೆದ್ಬಿಟ್ಟಿದ್ರು ಅನಿಸುತ್ತೆ. ಆಮೇಲೆ ಇವಾಗ ಕಣ್ಣು ಅದಕ್ಕೆ ಒಂದು ಕಣ್ಣು ಕಾಣಿಸೋದಿಲ್ಲ, ಒಂದು ಕಣ್ಣು ಹೋಗ್ಬಿಟ್ಟಿದೆ. ನೋಡಲಿಕ್ಕೆ ಕಣ್ಣಿದೆ ಅನ್ನೋ ಥರನೇ ಕಾಣಿಸುತ್ತೆ, ಬಟ್ ಅದಕ್ಕೆ ಒಂದು ಕಣ್ಣು ಕಾಣಿಸೋದಿಲ್ಲ. ನಾನೇ ಫುಡ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಇವ್ರ ಬಗ್ಗೆ ಹೇಳ್ಬೇಕಂತ ಅನ್ನಿಸ್ತು, ಹೇಳೇ ಇರಲಿಲ್ಲ ನಾನು ಯಾವ ಲಾಗಲ್ಲೂ. ಮತ್ತು ಲಾಗ್ಗಳು ಕೂಡ ನಾನು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಿರಲಿಲ್ಲ, ಹಂಗಾಗಿ ಹೇಳಲಿಕ್ಕೂ ಕೂಡ ಆಗಿರಲಿಲ್ಲ. ಹಾಗಾಗಿ ಇವತ್ತು ಅಂದರೆ ಬೆಳಗ್ಗೆ ನಾನು ಎದ್ದು ಬಂದಾಗ ಅದು ಬಂದಿರ್ತಲ್ವ, ಅದನ್ನು ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಅದನ್ನು ಆಟ ಆಡಿಸಿದ್ರೆ, ಅದನ್ನ ಎತ್ಕೊಂಡು ಅದಕ್ಕೊಂದು ಸ್ವಲ್ಪ ಮುದ್ದು ಮಾಡಿದ್ರೇ ನನಗೆ ಸಮಾಧಾನ ಆಗೋದು. ಹಾಗಾಗಿ ಅದ್ರ ಬಗ್ಗೆ ಹೇಳಿದೆ.
ಇನ್ನು ಇವತ್ತು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಒರೆಸಿ ಗುಡಿಸಿ, ನನ್ನ ಮಕ್ಕಳು ತುಂಬಾ ಕಸಗಳು ಅಂಡಿದ್ರು, ಅವ್ರದ್ದು ಆಟ ಸಾಮಾನೇ ಇರುತ್ತೆ ಎಲ್ಲೆಲ್ಲೂ, ಅದನ್ನೆಲ್ಲದನ್ನು ಜೋಡಿಸಿ ಎತ್ತಿಟ್ಟು ಇವಾಗ ಮನೆಯೆಲ್ಲ ಒರೆಸಿ ಗುಡಿಸಿ ಬಾಗಿಲಿಗೆ ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ಇನ್ನು ಇದೆಲ್ಲ ಮಾಡಿ ನನಗಿನ್ನೂ ಸಾಕಷ್ಟು ಕೆಲಸ ಇದೆ, ಎಷ್ಟೊಂದು ಇದೆ. ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಬ್ಯಾಗಲ್ಲೆಲ್ಲ ಜೋಡಿಸ್ಕೋಬೇಕು, ಇನ್ನು ಬಟ್ಟೆಗಳು ಪ್ಯಾಕ್ ಆಗಿಲ್ಲ, ಅದೆಲ್ಲನೂ ಕೂಡ ಮಾಡ್ಕೋಬೇಕು. ಇವಾಗ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಆಲ್ರೆಡಿ ನೋಡಿದ್ರೆ 6 ಗಂಟೆ ಹತ್ತತ್ರ ಆಗಿತ್ತು ಅಂದ್ಕೋತೀನಿ. 6 ಗಂಟೆ ಆದ್ರೂ ಇನ್ನೂ ಎಷ್ಟು ಕತ್ತಲೆ ಇತ್ತು. ಸರಿ, ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಬಿಡೋಣ ಅಂತೇಳಿ ಇನ್ನು ರಂಗೋಲಿ ಹಾಕೋದೆಲ್ಲ ಬಾಕಿತ್ತು, ರಂಗೋಲಿ ಕೂಡ ಹಾಕ್ತೆ. ನನಗೆ ಇನ್ನೊಂದು ವಿಷಯ ಹೇಳಬೇಕು ನಿಮಗೆ, ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ದೊಡ್ಡ ದೊಡ್ಡ ರಂಗೋಲಿನ ಹಾಕಬೇಕು ಅನ್ನೋದು ಬಹಳ ಇಷ್ಟ. ನಾನು ಮದುವೆಗೆ ಮುಂಚೆ ತಾಯಿ ಮನೆಯಲ್ಲಿದ್ದಾಗ ಅವಾಗೂ ಕೂಡ ಮನೆ ಮುಂದೆ ತುಂಬ ದೊಡ್ಡ ದೊಡ್ಡದು ರಂಗೋಲಿನೆಲ್ಲ ಹಾಕ್ತಾಯಿದ್ದೆ. ನಮ್ಮ ಮನೆ ಮುಂದೆ ತುಂಬಾ ಜಾಗ ಇರ್ತಾಯಿತ್ತು. ಇಲ್ಲಿ ಸಿಟಿನಲ್ಲಾದರೆ ತುಂಬಾ ಚಿಕ್ಕ ಜಾಗ ಇರುತ್ತೆ, ದೊಡ್ಡ ರಂಗೋಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಜಾಸ್ತಿ ಈ ಥರ ಟೈಲ್ಸು ಈ ಥರ ಇರೋದ್ರಿಂದ ರಂಗೋಲಿ ಎಲ್ಲ ಏನಾಗುತ್ತೆ, ಗಾಳಿ ಬೀಸಿದ್ರೆ ಹರ್ಕೊಂಡು ಬರುತ್ತೆ. ಇನ್ನು ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಅವಾಗೆಲ್ಲ ಅಳ್ಸೋಗ್ಬಿಡುತ್ತೆ, ಇರೋದೇ ಇಲ್ಲ, ಕಾಲಿಗೆಲ್ಲ ಅಂಟ್ಕೊಂಡು ಮನೆ ಮುಂದೆ ಚೆನ್ನಾಗೇ ಕಾಣಿಸ್ತಿರಲ್ಲ. ಸ್ವಲ್ಪ ಹೊತ್ತಿಗೆಲ್ಲ ನೋಡೋಷ್ಟ್ರಲ್ಲಿ ನಮ್ಮ ವಿಕ್ರಮ್ ಇದ್ದಾನಲ್ಲ, ಅವನೊಬ್ಬನೇ ಸಾಕು ರಂಗೋಲಿನ ಅಳಿಸೋದ್ರಲ್ಲಿ. ನನಗಂತೂ ತುಂಬ ಇಷ್ಟವಾದ ಕೆಲಸ ರಂಗೋಲಿ ಹಾಕೋದು ಅಂದರೆ. ಬಿಟ್ಬಿಟ್ರೆ ಸಂಜೆವರೆಗೂ ರಂಗೋಲಿ ಹಾಕ್ಕೊಂಡು ಇದ್ಬಿಡ್ತೀನಿ, ಅಷ್ಟು ಇಷ್ಟ ಅಂತಲೇ ಹೇಳ್ಬೋದು. ಇವಾಗ ರಂಗೋಲಿ ಹಾಕಿದ್ದು ಸಹ ಮುಗೀತು. ಇನ್ನು ನನ್ನ ಹಸ್ಬೆಂಡ್ ಬಟ್ಟೆಗಳೊಂದು ಪ್ಯಾಕಿಂಗ್ ಮಾಡ್ಕೊಂಡಿಲ್ಲ, ಮಕ್ಕಳದು ಕೂಡ ಅದೆಲ್ಲದನ್ನು ಕೂಡ ಏನು ಮಡ್ಚಿಟ್ಕೋಬೇಕಿತ್ತು, ಎಲ್ಲದನ್ನು ತೆಗ್ದಿಲ್ಲಿ ಒಂದು ಕಡೆ ಸೋಫಾ ಮೇಲೆ ಹಾಕಿದ್ದೆ. ಇವಾಗ ಎಲ್ಲದನ್ನು ಕೂಡ ಫೋಲ್ಡ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಏನೇನೆಲ್ಲ ಬೇಕೋ ಎಲ್ಲದನ್ನು ಕೂಡ ಬ್ಯಾಗಲ್ಲೆಲ್ಲ ರೆಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ವಾಟರ್ ಬಾಟಲ್ಸು, ಸ್ಟೌವು, ಇನ್ನು ಕೆಲವೊಂದು ತಿಂಡಿಗಳು ಏನೇನು ಮಾಡಿಟ್ಕೊಂಡಿದ್ವು ಅದು ಕೂಡ, ಇನ್ನು ಕೆಲವೊಂದು ಚಾಪೆ ಬೆಡ್ಶೀಟ್ ಕೂಡ ತೊಗೊಂಡು ಹೋಗ್ತಿದ್ವಿ. ಅಲ್ಲಿ ಹೇಗಿರುತ್ತೆ ಏನೋ ಅಂತ ಗೊತ್ತಿಲ್ಲ.
ಹೋಗೋಣ, ಹೊರಡೋಣ.
Wait a second. Wait a second. Wait a second. Oh, there. Mama. Mama.
ಹ್ಞೂ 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 ಎತ್ಕೊಂತೀನಿ.
Yeah.
ಹ್ಞೂ, ನಡಿ, ಹೊರಡೋಣ ನಡಿ.
Mama.
ಇನ್ನು ನಾವು ಕೂಡ ಮನೆಯಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಂತರ ಹೋಗ್ತಾ ಮಧ್ಯದಾರಿನಲ್ಲಿ ಎಲ್ಲೆಲ್ಲೋ ಒಂದು ಕಡೆ ಕಾರ್ನ ಪಾರ್ಕಿಂಗ್ ಮಾಡಿದ್ವಿ, ತಿಂಡಿ ತಿನ್ನೋಣ ಅಂತೇಳಿ. ಮನೆಯಿಂದನೇ ರೈಸ್ ಮಾಡ್ಕೊಂಡು ಹೋಗಿದ್ದೆ, ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ.
ಬಾಟಲಲ್ಲಿ ಹಾಲು ಹಾಕಿದ್ವಿ ಪಾಪಗೆ ಹಾಲು ಕುಡಿಯೋಕೆ.
ವಿಡಿಯೋ ಆಗ್ತಿದ್ಯಾ? ಹಾಯ್ ನೋಡಿ, ಮನೆಯಿಂದ ತಿಂಡಿ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಅಂದ್ರೆ ರೈಸ್ ಮಾಡ್ಕೊಂಡು ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡ್ ಬಂದಿದ್ದೀನಿ. ಕಡಲೆಕಾಯಿ ಬೀಜ ಕಡಲೆಬೇಳೆ ಎಲ್ಲ ಮೆತ್ತಗಾಗ್ಬಿಡುತ್ತೆ ಅಂತ ಸಪ್ರೇಟ್ ಕರ್ದು ಬಟ್ಲಲ್ಲಿ ಹಾಕೊಂಡ್ ಬಂದು ಗೊಜ್ಜು ಮಿಕ್ಸ್ ಮಾಡ್ಕೊಂಡು ರೈಸಲ್ಲಿ ಇವಾಗ ಇಲ್ಲೆಲ್ಲ ತಿಂಡಿ ತಿಂದಿದೀವಿ. 11 ಗಂಟೆ ಆಗಿದೆ ಇವಾಗ. ಇನ್ನ ನಾವು ಮಂತ್ರಾಲಯ ಹೋಗಿ ತಲುಪೋದಿಕ್ಕೆ ಸುಮಾರು ಎಷ್ಟು ಚಿನ್ನ
11
ಮಂತ್ರಾಲಯಕ್ಕೆ ಹೋಗಕ್ಕೆ?
ಆಗತ್ತೆ, 6-7 ಗಂಟೆ.
6-7 ಗಂಟೆ ಆಗುತ್ತಂತೆ. ನಾವು ಊಟಕ್ಕೆಲ್ಲ ನಿಲ್ಲಿಸ್ಬೇಕು. ಈ ರೀತಿ ತಿನ್ನೋದ್ ನಂಗಂತೂ ಬಹಳ ಖುಷಿ ಕೊಡುತ್ತೆ. ನಿಮ್ಗೆಲ್ಲ ಏನನ್ಸುತ್ತೆ ಕಮೆಂಟ್ ಮಾಡಿ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಟ್ವಿ. ಹೋಗ್ತಾ ಮಧ್ಯದಾರಿನಲ್ಲಿ ಸುಮಾರು 4 ಗಂಟೆ 5 ಗಂಟೆ ಅಷ್ಟರಲ್ಲಿ ಏನು ಬ್ರೆಡ್ ಕೂಡ ರೋಸ್ಟ್ ಮಾಡ್ಕೊಂಡು ತಿಂದ್ವಿ. ಅದಾದ ನಂತರ ನಾವು ಸುಮಾರು 6 ಗಂಟೆ 6:30 ಅಷ್ಟರಲ್ಲೆಲ್ಲ ಮಂತ್ರಾಲಯ ಬಂದು ತಲುಪಿದ್ವಿ. ನಾನು ಮಧ್ಯದಲ್ಲಿ ನಾವು ಊಟಕ್ಕೆ ಅಂತ ಏನೂ ಸ್ಟಾಪ್ ಮಾಡಿರಲಿಲ್ಲ, ಹಾಗಾಗಿ ಬ್ರೆಡ್ ಮಾತ್ರ ಬಟರಲ್ಲಿ ರೋಸ್ಟ್ ಮಾಡ್ಕೊಂಡು ತಿಂದ್ಕೊಂಡು ನಂತರ ಮಂತ್ರಾಲಯಕ್ಕೆ ಬಂದು ಇಳಿದ್ವಿ. ನನಗಂತೂ ಇಲ್ಲಿ ಬಂದು ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು, ಫಸ್ಟ್ ಟೈಮ್ ನೋಡಿದ್ದು. ಹಾಗೆಯೇ ನೈಟ್ ವ್ಯೂಸ್ ಅಂತೂ ಈ ಲೈಟಿಂಗ್ಸ್ಗೂ ಅದಕ್ಕೂ ಎಷ್ಟು ಸೂಪರಾಗಿ ಕಾಣಿಸ್ತಿತ್ತು ಅಂದರೆ ನನಗೆ ಏನೋ ಒಂಥರ ಕಳೆದೋದಂಗೆ ಅನ್ನಿಸ್ಬಿಡ್ತು. ನನಗೆ ಯಾವಾಗಲೂ ಈ ಥರ ಒಂದು ಫೀಲು ಯಾವಾಗ ಆಗುತ್ತಪ್ಪ ಅಂದರೆ, ಯಾವುದಾದ್ರೂ ನಾರಾಯಣಂಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳಿಗೆ ಹೋಗಿದ್ದಾಗ, ಅದರಲ್ಲೂ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ದಾಗಂತೂ ನನಗೆ ಈ ಥರ ಫೀಲ್ ಯಾವಾಗಲೂ ಬರ್ತಾ ಇರುತ್ತೆ. ಮನಸ್ಸು ತುಂಬಿ ಬಂತು ಅಂತಲೇ ಹೇಳ್ಬೋದು. ನನಗೆ ತುಂಬಾ ಖುಷಿ ಆಯಿತು. ಹಾಗೆ ರಾಯರು ಇದ್ದಾರೆ ಅಂತ ಹೇಳ್ತಾರಲ್ಲ, ಅದು ನನ್ನ ಮನ್ಸಿಗೂ ಭಾವನೆ ಬಂತು ಅಂತಲೇ ಹೇಳ್ಬೋದು. ನಂತರ ದರ್ಶನಕ್ಕೆ ಅಂತ ಒಳಕ್ಕೆ ಹೋದ್ವಿ. ಮೇಯ್ನ್ ಡೋರಿಂದನೇ ನಮಗೆ ದರ್ಶನಕ್ಕೆ ಬೇಗನೆ ಬಿಟ್ಟರು, ಕ್ಯೂ ಏನು ಜಾಸ್ತಿ ಇರಲಿಲ್ಲ, ಹಾಗಾಗಿ ಬೇಗನೆ ಒಳಗೆ ಹೋದ್ವಿ ಅಂತಲೇ ಹೇಳ್ಬೋದು. ಬೇಗ ದರ್ಶನ ಆಯಿತು, ರಾಯರ ದರ್ಶನ ಆಯಿತು. ಕಣ್ ತುಂಬ ದರ್ಶನ ಮಾಡ್ಕೊಂಡು ಬಂದು ಹಾಗೆ ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ತುಂಬ ಹೊತ್ತು ನಾವು ಇಲ್ಲೇ ಕೂತ್ಕೊಂಡಿದ್ವಿ ದರ್ಶನ ಮುಗಿದ್ಮೇಲೆ. ಯಾಕೆಂದರೆ ಫಸ್ಟ್ ಟೈಮ್ ಬಂದಿರೋದು ಟೆಂಪಲ್ಗೆ, ಹಾಗೆ ತುಂಬ ದೂರದಿಂದ ಬಂದಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮನ್ಸಿಗೆ ಸಮಾಧಾನ ಆಗುವಷ್ಟು ದೇವಸ್ಥಾನದಲ್ಲಿ ನಾವು ಟೈಮ್ನ ಕಳಿಬೇಕು ಅಂತ ಹೇಳಿ ಕೂತ್ಕೊಂಡು ನಂತರ ನಾವು ಮ್ಯೂಸಿಯಂ ಕೂಡ ಇತ್ತು. ಅಯ್ಯೋ, ಮ್ಯೂಸಿಯಮ್ಮಲ್ಲಿ ಬಿಡಲೇ ಇಲ್ಲ, ಫೋನು ಬ್ಯಾಗ್ ಎಲ್ಲ ಏನೂ ಬಿಡೋದಿಲ್ಲ. ಒಬ್ಬರು ಹೊರ್ಗಡೆನೇ ಕೂತ್ಕೊಂಡಿದ್ದು, ಲಗೇಜೆಲ್ಲ ಇಟ್ಕೊಂಡಿದ್ದು, ನಂತರ ಒಳಗಡೆ ಹೋಗಬೇಕು ಮ್ಯೂಸಿಯಂ ನೋಡಲಿಕ್ಕೆ. ಇನ್ನು ಇಲ್ಲಿ ದೇವಸ್ಥಾನದಿಂದ ಬಂದ ತಕ್ಷಣ ರಾಯರು ಉಪಯೋಗಿಸಿದಂಥ ವೀಣೆ ಇರ್ಬೋದು, ಅವರ ಒಂದು ಏನೆಲ್ಲ ವಸ್ತುಗಳಿರುತ್ತೆ, ಹಾಗೆ ವೃಂದಾವನದೊಂದು ಅಂದರೆ ಮಂತ್ರಾಲಯದ ಫುಲ್ಲು ದೇವಸ್ಥಾನದ ಸ್ಟ್ಯಾಚ್ಯೂ ಅದನ್ನೆಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಇದೆಲ್ಲನೂ ಕೂಡ. ನನಗೆ ಬಹಳ ಖುಷಿ ಆಯಿತು ಇದೆಲ್ಲ ನೋಡಿ. ಬಟ್ ಇಲ್ಲಿ ನೋಡಲಿಕ್ಕೆ ನಮಗೆ ಸ್ವಲ್ಪ ಟೈಮ್ ಅಂತೂ ಸಾಕಾಗೋದೇ ಇಲ್ಲ, ತುಂಬಾ ಟೈಮ್ ಬೇಕು. ಅದರಲ್ಲೂ ನನಗಂತೂ ತುಂಬ ಟೈಮ್ ಬೇಕು. ಮ್ಯೂಸಿಯಂ ಒಳಗಡೆ ಹೋಗಿದ್ದಾಗ ಇಡೀ ಭಗವದ್ಗೀತೆನಲ್ಲಿರೋ ಅಂಥದ್ದು, ರಾಯರು ಹೇಗೆಲ್ಲ ಜೀವಿಸಿದ್ರು, ಭಗವದ್ಗೀತೆ ಮಹತ್ವ ಪ್ರತಿಯೊಂದನ್ನು ಕೂಡ ಮೆನ್ಷನ್ ಮಾಡಿದರು. ಅದನ್ನೆಲ್ಲ ಓದಲಿಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಟೈಮ್ ಸಾಕಾಗೋದೇ ಇಲ್ಲ. ಇಲ್ಲಿ ನೋಡ್ತಿದ್ರೆ ನನಗೆ ಇಲ್ಲೇ ಮಲಗಬೇಕು ಅಂತ ಹೇಳಿ ಎಲ್ಲ ತುಂಬ ಆಸೆ ಆಯಿತು. ಇವರೆಲ್ಲ ರೂಮ್ಗೆ ಹೋಗೋಣ ಅಂಥೇಳಿ ಕೂಡ ಪ್ಲ್ಯಾನ್ ಮಾಡ್ತಿದ್ರು. ನನಗೆ ಮತ್ತು ರೂಮೆಲ್ಲ ಕೇಳಿದ್ವಿ, ರೂಮ್ ವಿಚಾರಿಸೋಣ ಅಂಥೇಳಿ 4000 5000 ಈ ಥರ ಎಲ್ಲ ಹೇಳಿದ್ರು. ಹಾಗೆ ಇನ್ನು ದೇವಸ್ಥಾನದ ಹಾಲೆಲ್ಲ ತುಂಬಾ ಎಲ್ಲ ಫುಲ್ಲು ಬುಕ್ಕಿಂಗ್ ಆಗೋಗ್ಬಿಟ್ಟಿತ್ತು, ಯಾವುದೂ ಕೂಡ ಖಾಲಿ ಇರಲಿಲ್ಲ. ಇನ್ನು ಒಂದು ಕಡೆ ಏನು ಚಾಪೆ ದಿಂಬಿದೆಲ್ಲ ಕೊಡ್ತಾರೆ, ಒಂದು 300 ರುಪೀಸ್ ಕಟ್ಟಿದ್ರೆ. ಅಲ್ಲಿ ಕೂಡ ಹೋಗಿದ್ವಿ, ಅಲ್ಲೂ ಕೂಡ ಎಲ್ಲ ಖಾಲಿ ಆಯಿತು. ಬೇಡ, ನನಗಂತೂ ಖುಷಿ ಆಯಿತು, ದೇವಸ್ಥಾನ ಮುಂದೆನೇ ಮಲ್ಕೊಂಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಸರಿ ಊಟ ಮುಗಿಸ್ಕೊಂಡು ಬಂದು ದೇವಸ್ಥಾನ ಮುಂದೆ ಮಲ್ಕೊಳ್ಳೋಣ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ನನಗೆ ಇಲ್ಲಿ ನೋಡ್ತಾ ಇದ್ದರೆ ನನಗೆ ಊಟಕ್ಕೆ ಹೋಗೋಕೆ ಮನಸ್ಸೇ ಬರ್ತಾನೆ ಇರಲಿಲ್ಲ. ಆಲ್ರೆಡಿ ಟೈಮ್ ಆಗಿತ್ತು, 9 ಗಂಟೆ ಹತ್ತತ್ರ ಏನೋ ಆಗಿತ್ತು ಅಂದ್ಕೋತೀನಿ, ಜಾಸ್ತಿನೇ ಆಗಿತ್ತು ಅನಿಸುತ್ತೆ. ಇನ್ನು ಇಲ್ಲಿ ಸೈಡಲ್ಲೆಲ್ಲ ಇರೋದೆಲ್ಲ ನೋಡಿಕೊಂಡು, ಸೈಡ್ಸಲ್ಲಿ ಸ್ಟ್ಯಾಚುಗಳೆಲ್ಲ ಹಾಕಿದ್ರು, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ.
ಟೇಸ್ಟ್ ಅಂತೂ ಆಹಾ ಸಖತ್ತಾಗೈತೆ, ಹುಳಿ ಹುಳಿ. ನಿಂಗೂ ಕೊಡ್ಬೇಕಾ? ಕಡಿತೀನ. ಹಾ, ನೆಕ್ಸ್ಟ್. ಹೆಂಗೈತೆ? ಚೆನ್ನಾಯ್ತಾ? ಇನ್ನೂ ಬೇಕಾ? ಸಾಕಾ? Yummy.
More?
More? You want more? More. Hi ಎಲ್ರಿಗೂ ನಮಸ್ಕಾರ. ನಾವಿವಾಗ ಮಂತ್ರಾಲಯದಲ್ಲಿ ಪಾರ್ಕಿಂಗ್ ಹತ್ರ ಇದ್ದೀವಿ, ಸ್ಟೇ ಮಾಡಿದ್ದೀವಿ. ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂತ ಕುಕ್ಕರ್ ಎಲ್ಲ ತಗೊಂಡ್ ಬಂದಿದ್ದೆ ಅಲ್ವಾ. ಇವಾಗ ನೋಡಿ ರಸಂ ಮಾಡ್ತಿದ್ದೀನಿ ನಾನು. ಈ ರಸಂನ ಕಾಣಿಸ್ತಿದ್ಯಾ? ರಸಂ ಯಾವ ರೀತಿ ಮಾಡಿದ್ದೀನಿ ಗೊತ್ತಾ? ಏನಿಲ್ಲ, ಸಿಂಪಲ್ಲು. ಒಂದು MTR rasam powder ತಗೊಂಡು ಬಂದಿದ್ದೆ. ಒಂದು 4 ಟೊಮೊಟೊ ಕಟ್ ಮಾಡಿಬಿಟ್ಟು, ಟೊಮೊಟೊ ಹಣ್ಣಿಗೆ ಬೆಳಗ್ಗೆ ಬರುವಾಗ ಬರ್ತಾ ನಾನು ಚಿತ್ರಾನ್ನ ಗೊಜ್ಜು ಮಾಡ್ಕೊಂಬಂದಿದ್ದೆ, ಖಾರ ಖಾರವಾಗಿತ್ತು. ಆ ಚಿತ್ರಾನ್ನ ಗೊಜ್ಜು, ಟೊಮೊಟೊ, ಉಪ್ಪು, ರಸಂ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬಿಟ್ಟು ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಕುದಿಸ್ತಿದ್ದೀನಿ. ಆಗೋಯ್ತು, ಫಸ್ಟ್ ಕ್ಲಾಸ್ ಆಗಿದೆ ರಸಮ್ಮ. ನೋಡಿ ಹೆಂಗೆ ಕುದೀತಾ ಇದೆ, ಸಖತ್ತಾಗಿದೆ. ಬಾ ಈ ಕಡೆ ಬಾ, ಬಿಸಿ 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 ಎಲ್ಲ. Come this side, you can come this side. ಏ ಗುಡ್ ಬಾಯ್ ಜಾಣ.
ಈ ರೀತಿ ಹೊರಗಡೆ ಬಂದಾಗ ಊಟ ಮಾಡ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ ಅಲ್ವಾ? ನಿಮ್ಗೆ ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಇದು ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಏನು ಮನೆಯಿಂದ ಚಪಾತಿ ಎಲ್ಲ ಒಂದಷ್ಟು ಮಾಡ್ಕೊಂಡು ಬಂದಿದ್ದೆ, ಯಾವುದಕ್ಕೂ ಇರಲಿ ಅಂತ ಹೇಳಿ.
ಚಪಾತಿ ಹಾಗೆ ರಸಮ್ಮು ರೈಸು ಎಲ್ಲದನ್ನು ಕೂಡ ಹಾಕ್ಕೊಂಡು ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ತಗೊಂಡು ಹಾಕ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ ಹೋದ್ವಿ. ಸಾಹಿತ ಮತ್ತು ಅವ್ರ ಡ್ಯಾಡಿ ಕಾರ್ನಲ್ಲಿ ಮಲ್ಕೊಂಡ್ರು. ನಾನು, ನನ್ನ ಬ್ರದರು ಹಾಗೆ ವಿಕ್ರಮ ಇಲ್ಲೇ ದೇವಸ್ಥಾನದ ಆವರಣದಲ್ಲೇ ಇನ್ನೊಂದು ಹೊಸ ಚಾಪೆನ ತಗೊಂಡು ಅಲ್ಲೇ ಬೆಡ್ಶೀಟ್ ಎಲ್ಲ ತಂದಿದ್ವಿ ಮನೆಯಿಂದ. ಅದನ್ನು ಹಾಸ್ಕೊಂಡು ಇಲ್ಲೇ ದೇವಸ್ಥಾನದ ಹತ್ರನೇ ಮಲ್ಕೊಂಡ್ವಿ. ಮಧ್ಯರಾತ್ರಿನಲ್ಲಿ ಒಂದೆರಡು ಸಲ ಮಳೆ ಹನಿ ಬೀಳೋ ಥರ ಆಗಿತ್ತು. ಸುಮಾರು ಸಣ್ಣ ಸೋನೆ ಥರ ಬಂತು. ಸರಿ ಇದೇನಿದು ಮಳೆ ಬಂತಲ್ಲ ಅಂತ ಎದ್ವಿ. ಎದ್ದು ಸೈಡ್ಗೆ ಹೋಗೋಣ ಅಂತೇಳಿ ಹೋದ್ವಿ. ಅಷ್ಟರಲ್ಲಿ ನೋಡಿದ್ರೆ ಅದೊಂದು 2 ಮಿನಿಟ್ಸ್ 3 ಮಿನಿಟ್ಸ್ ಕೂಡ ಬರಲಿಲ್ಲ, ಅಷ್ಟು ಬೇಗನೆ ಸ್ಟಾಪ್ ಆಯಿತು. ಸರಿ ಹೀಗೆ ಆಗ್ತಿತ್ತು, ಒಂದೆರಡು ಟೈಮ್ ಆ ಥರ ಆಯಿತು, ಹೀಗೆ ಆಗ್ತಿರುತ್ತೆ ಅಂತೇಳ್ಬಿಟ್ಟು ಸರಿ ಬೇಡ ಮಲ್ಗೋಣ ಅಂತೇಳಿ ಮತ್ತೆ ಮಲ್ಕೊಂಡ್ವಿ. ಇನ್ನು ಮತ್ತೆ ಏನು ಬರಲಿಲ್ಲ ಮಳೆ, ಒಂದು ಸ್ವಲ್ಪ ಕೂಡ ಸೊಳ್ಳೆ ಕೂಡ ಇರಲಿಲ್ಲ, ಸೊಳ್ಳೆ ಕಾಟ ಇರಲಿಲ್ಲ, ಸ್ವಲ್ಪ ಚಳಿ ಕೂಡ ಆಗಲಿಲ್ಲ, ಏನೂ ಆಗಲಿಲ್ಲ ಗೊತ್ತಾ. ಎಷ್ಟು ಚೆನ್ನಾಗಿತ್ತು, ಆರಾಮ್ ನಿದ್ದೆ ಬಂತು ದೇವಸ್ಥಾನದ ಮುಂದೆ. ತುಂಬಾ ಖುಷಿ ಕೂಡ ಆಯಿತು ಅಂತ ಹೇಳ್ಬೋದು. ಅದಾದಮೇಲೆ 4:30 ಟೈಮ್ನಲ್ಲಿ ಒಂದು ಸರ್ತಿ ಮಳೆ ಸ್ಟಾರ್ಟ್ ಆಯಿತು ಜೋರಾಗಿ. ಇನ್ನೇನು ದೇವಸ್ಥಾನ ಮುಂದೆ ಮಲಗೋದು ಅಂತ ಹೇಳ್ಬಿಟ್ಟು ಎದ್ದು ನಾವು ಕೂಡ ಕಾರ್ ಹತ್ರ ಹೋಗೋಣ ಅಂತೇಳಿ ಹೊರಟು ಕಾರ್ ಹತ್ರ ಬಂದ್ವಿ. ನಂತರ ಫ್ರೆಶಪ್ ಆಗಿ ನಾವು ಮತ್ತೆ ಮುಂದಿನ ಪ್ಲೇಸಿಗೆ ಹೋಗಬೇಕು ಅಂತೇಳಿ ಹೊರಟ್ವಿ. ಅಲ್ಲಿಂದ ಮತ್ತೆ ಮಂಚಲಮ್ಮ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಆ ಪ್ಲೇಸ್ ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ tata, bye bye, take care, love you all. ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.